ನಮಸ್ತೆ ಫ್ರೆಂಡ್ಸ್, Avishkaraಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ದೋಸೆ ರೆಸಿಪಿ ಜೊತೆ ಬಂದಿದ್ದೀನಿ, ಮುಷ್ಟಿ ದೋಸೆ ಅಂತ. ಇದು ಮಾಮೂಲಿ ಮೃದುವಾಗಿರೋ, ರುಚಿಯಾಗಿರೋ, ಹೆಲ್ತಿಯಾಗಿರೋ ದೋಸೆನೇ. ಆದರೆ ಮುಷ್ಟಿ ಲೆಕ್ಕದಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಅಳತೆ ಮಾಡಿ ಹಾಕೋದ್ರಿಂದ ಇದಕ್ಕೆ ಮುಷ್ಟಿ ದೋಸೆ ಅಂತ ಹೆಸರು ಬಂದಿರ್ಬೋದು. ನಾನಿಲ್ಲಿ 7 ಮುಷ್ಟಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು, ದೋಸೆ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿ, ಈ ಥರ ಸೋನಾ ಮಸೂರಿ ಅಕ್ಕಿ ಕೂಡ ತೊಗೊಳ್ಬೋದು. ನಾನು ಸೋನಾ ಮಸೂರಿ ಅಕ್ಕಿನೇ ತೊಗೊಂಡಿದ್ದೀನಿ. ನಾನಿಲ್ಲಿ 7 ಮುಷ್ಟಿಯಷ್ಟು, ಅವ್ರವ್ರ ಕೈಯಿಂದ ಮುಷ್ಟಿ ಎಷ್ಟಿರುತ್ತೋ ಅದೇ ಅಳತೆಗೆ ಮಾಡ್ಕೊಂಡು ಹೋದರೆ ಕರೆಕ್ಟಾಗಿ ಬರುತ್ತೆ. ಇದು ಹಿಂದಿನ ಕಾಲದಲ್ಲಿ ಅಳತೆ ಪ್ರಮಾಣ ಅಂತ ಮಾಡ್ತಿರ್ಲಿಲ್ಲ, ಕಣ್ಣು ಅಳತೆ ಕೈ ಅಳತೆಯಲ್ಲೇ ಮಾಡ್ತಾಯಿದ್ರು. ಸೊ ಈಗ ಇದೊಂದು ಮುಷ್ಟಿ ದೋಸೆ ನೋಡೋಣ ಹೇಗೆ ಬರುತ್ತೆ ಅಂತ. ಒಟ್ಟು 7 ಮುಷ್ಟಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. 7 ಮುಷ್ಟಿ ಅಕ್ಕಿಗೆ 1 ಮುಷ್ಟಿಯಷ್ಟು ಉದ್ದಿನಬೇಳೆ, ಉದ್ದಿನ ಕಾಳು ಯಾವುದನ್ನಾದರೂ ಹಾಕ್ಕೊಳ್ಳಿ. ಮತ್ತು 1 ಮುಷ್ಟಿಯಷ್ಟು ಅವಲಕ್ಕಿ, 1 ಟೀ ಸ್ಪೂನಷ್ಟು ಮೆಂತ್ಯ. ಇಷ್ಟನ್ನು ಈಗ ತೊಳೆದ್ಬಿಟ್ಟು ನೆನೆ ಹಾಕ್ತೀನಿ. ಅಕ್ಕಿ, ಅವಲಕ್ಕಿ, ಉದ್ದಿನಬೇಳೆ, ಮೆಂತ್ಯ ಇಷ್ಟನ್ನು ತೊಳೆದಾಗಿದೆ, 2 ಸಲ ತೊಳೆದಿದ್ದೀನಿ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು ಒಂದು 4:30ರಿಂದ 5 ಗಂಟೆ ಕಾಲ ಇದನ್ನು ನೆನೆಸ್ಬೇಕು. ಆಮೇಲೆ ನುಣ್ಣಗೆ ರುಬ್ಬಿ ಫರ್ಮೆಂಟ್ ಆಗೋಕ್ಕೆ ಬಿಟ್ಬಿಟ್ಟು ದೋಸೆ ಮಾಡಬೇಕು. ನಾನು ಸಾಯಂಕಾಲ ರುಬ್ಬಿ 5 ಅವರ್ಸ್ ಆದಮೇಲೆ ರುಬ್ಬಿ ಫರ್ಮೆಂಟ್ ಆಗೋದಕ್ಕೆ ಬಿಡ್ತೀನಿ. ಮುಷ್ಟಿ ದೋಸೆಗೆ ಅಕ್ಕಿ ನೆನೆ ಹಾಕಿದ್ದು, ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ, ಮೆಂತ್ಯ ಎಲ್ಲ ಸೇರಿ ಒಂದು 4.5 ಗಂಟೆ ಆಗಿದೆ. ಈಗ ರುಬ್ತಾ ಇದ್ದೀನಿ. ಮಿಕ್ಸರ್ ಜಾರಲ್ಲೇ ಹಾಕ್ಕೊಂಡು ರುಬ್ತೀನಿ. ನುಣ್ಣಗೆ ರುಬ್ಬಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ರೆಗ್ಯುಲರ್ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಬಬೇಕು. ದೋಸೆ ಹಿಟ್ಟೆಲ್ಲ ರುಬ್ಬಿದ್ದಾಯಿತು. ಇದನ್ನೀಗ ಮುಚ್ಚಿಟ್ಟು 8ರಿಂದ 10 ಗಂಟೆ ಕಾಲ ಫರ್ಮೆಂಟ್ ಆಗೋದಕ್ಕೆ ಬಿಡೋಣ. ಮುಷ್ಟಿ ದೋಸೆಗೆ ಅಂತ ರುಬ್ಬಿಟ್ಟಿದ್ದು ಹಿಟ್ಟು 8 ಗಂಟೆ ಕಾಲ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈಗ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕೋದು ಬಾಕಿ ಇದೆ, ಅದು ಕಾಯಿ ತುರಿ. ಕಾಯಿ ತುರಿನ ರುಬ್ಬಿ ಹಾಕಬೇಕು. ಇದನ್ನು ಹಿಟ್ಟು ರುಬ್ಬಬೇಕಾದ್ರೆ ಕೂಡ ಹಾಕ್ಬೋದು, ಇಲ್ಲ ದೋಸೆ ಹಾಕೋಕ್ಕೆ ಮೊದಲು ಕೂಡ ಕಾಯಿ ತುರಿನ ರುಬ್ಬಿ ಹಾಕ್ಬೋದು. ನಾನಿಲ್ಲಿ 7 ಮುಷ್ಟಿ ಅಕ್ಕಿಗೆ 1 ಮುಷ್ಟಿ ಉದ್ದಿನಬೇಳೆ, 1 ಮುಷ್ಟಿ ಅವಲಕ್ಕಿ ಹಂಗೆ ಹಾಕಿದ್ದೆ ಅಲ್ವಾ, ಅದೇ ಥರ 1 ಮುಷ್ಟಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಸ್ವಲ್ಪ ಹೆಚ್ಚು ಹಾಕಿದ್ರೂ ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ಇದನ್ನೀಗ ನುಣ್ಣಗೆ ರುಬ್ಬಿಟ್ಟು ದೋಸೆ ಹಿಟ್ಟಲ್ಲಿ ಸೇರಿಸ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡೆ, ನೀರು ಹಾಕಿ ನುಣ್ಣಗೆ ರುಬ್ಬಬೇಕು. ನುಣ್ಣಗೆ ರುಬ್ಕೊಂಡಿರೋ ತೆಂಗಿನಕಾಯಿ ತುರಿನ ದೋಸೆ ಹಿಟ್ಟಿನಲ್ಲಿ ಸೇರಿಸ್ತಾ ಇದ್ದೀನಿ.
ಈಗ ದೋಸೆ ಹಿಟ್ಟು ರೆಡಿಯಾಗಿದೆ. ದೋಸೆ ಮಾಡ್ಕೊಳ್ಳೋಣ. ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಈ ದೋಸೆ ಹಿಟ್ಟು ಮೀಡಿಯಮ್ ಹದದಲ್ಲಿ ಇರಬೇಕು. ಈ ಹದದಲ್ಲಿದೆ. ದೋಸೆ ಹಿಟ್ಟು ರೆಡಿಯಾಗಿದೆ. ಉಪ್ಪೊಂದು ಹಾಕಿರಲಿಲ್ಲ. ಈಗ ಬಳಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೆಕ್ಕೊಂಡು ಅಷ್ಟಕ್ಕೆ ಮಾತ್ರ ಉಪ್ಪು ಹಾಕಿದ್ದೀನಿ. ಉಳಿದಿದ್ದನ್ನು ಉಪ್ಪು ಹಾಕದೇ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ಹಿಟ್ಟು ಕರೆಕ್ಟಾಗಿರುತ್ತೆ. ಉಪ್ಪು ಹಾಕ್ಬಿಟ್ರೆ ಸ್ವಲ್ಪ ಹುಳಿ ಬರುತ್ತೆ, ಗಟ್ಟಿನೂ ಆಗೋಗ್ಬಿಡುತ್ತೆ ದೋಸೆ. ಹಾಗಾಗಿ ಉಪ್ಪು ಹಾಕ್ದೇ ಸ್ಟೋರ್ ಮಾಡೋದು ಒಳ್ಳೆಯದು. ಈ ಕನ್ಸಿಸ್ಟೆನ್ಸಿನಲ್ಲಿ ಇದೆ. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ದೋಸೆ ಹೆಂಚು ಬಿಸಿಯಾಗಿದೆ. ಎಲ್ಲ ದೋಸೆಗೆ ನಾವು ಫಾಲೋ ಮಾಡೋ ಪ್ರೊಸೀಜರ್ನೇ ಇಲ್ಲೂ ಫಾಲೋ ಮಾಡಬೇಕಾಗತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಹೆಚ್ಚಿನ ಎಣ್ಣೆನೆಲ್ಲ ಟಿಶ್ಯೂ ಪೇಪರಲ್ಲಿ ತೆಗೆದುಬಿಟ್ಟು ಸಿಮ್ಮಲ್ಲಿ ಇಟ್ಕೊಂಡು ಈ ದೋಸೆನ ಹಾಕಬೇಕು. ಆಮೇಲೆ ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಬೇಯಿಸಿದ್ರೆ ಆಯಿತು. ಇದನ್ನು ನಾವು ಸೆಟ್ ದೋಸೆಗೆ ಹಾಕ್ದಂಗೆ ದಪ್ಪಗೆ ಹಾಕಬೇಕು, ತುಂಬ ಏನು ಹರಡಬಾರ್ದು. ಎಣ್ಣೆ, ತುಪ್ಪ ಯಾವುದಾದ್ರೂ ಹಾಕ್ಬೋದು, ಇಲ್ಲ ಡ್ರೈ ಆಗಿ ಬೇಕು ಅಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು. ಈಗ ತಿರುವಾಕೋಣ, ಇಲ್ಲ ಒಂದೇ ಸೈಡ್ ಬೇಕಾದರೂ ಬೇಯಿಸ್ಬೋದು. ಯೂಶ್ವಲಿ ಈ ದೋಸೆನ ಒಂದೇ ಸೈಡ್ ಬೇಯಿಸ್ತಾರೆ. ಮೃದುವಾದ ಮುಷ್ಟಿ ದೋಸೆ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಗರಿ ಗರಿ ದೋಸೆ ಇಷ್ಟಪಡೋರಿಗೆ ಅಷ್ಟೇನು ಇಷ್ಟ ಆಗಲ್ಲ ಅನಿಸುತ್ತೆ, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಯಾವಾಗಲೂ ಒಂದೇ ಥರ ದೋಸೆ ತಿಂದು ಬೇಜಾರಾದಾಗ ಒಂದು ಡಿಫ್ರೆಂಟಾಗಿರೋ ದೋಸೆ ಟ್ರೈ ಮಾಡ್ಬೋದು. ನಾನು ಸಾಗು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಯಾವುದೇ ಗೊಜ್ಜು, ಚಟ್ನಿ, ಸಾಗು ಎಲ್ಲನೂ ಇದಕ್ಕೆ ಸೂಟ್ ಆಗುತ್ತೆ. ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಗ್ರೇವಿ ಜೊತೆ ಕೂಡ ಇದನ್ನು ಎಂಜಾಯ್ ಮಾಡ್ಬೋದು. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಎರಡು ಸೈಡು ಚೆನ್ನಾಗಿರುತ್ತೆ. ಹೊರಗಡೆ ಪೋರ್ಷನ್ನು ರೋಸ್ಟ್ ಆಗಿರುತ್ತೆ, ಬ್ರೌನಿಷ್ ಕಲರ್ ಬಂದು. ಮುರಿದ್ರೆ ನೋಡಿ ಎಷ್ಟು ಮೃದುವಾಗಿರುತ್ತೆ, ಒಳ್ಳೆ ಸ್ಪಾಂಜ್ ಥರ ತುಂಬ ಚೆನ್ನಾಗಿರುತ್ತೆ.